ಇದು ಎಷ್ಟು ಚಂದ ಕಲ್ಲರಾಗಿದೆ ಗೊತ್ತುಂಟಾ? ಬಿಸಿಲಿಗೆ ಅಷ್ಟು ಕಾಣುದಿಲ್ಲ ನಿಮಗೆ. ತುಂಬ ಚಂದ ಕಲ್ಲರ್ ಇದು ಮಾತ್ರ. ಇಲ್ಲೊಂದು ಇನ್ನೊಂದು ಮೊಗ್ಗಾಗಿದೆ. ಈ ಸೈಡ್ ಆಗ್ತಿತ್ತು, ಇವಾಗ ಆ ಸೈಡ್ ಆಗಲಿಕ್ಕಾಗಿದೆ. ಅದು ಒಂದು ಗಿಡ ತೆಗೆದು ನೆಡಿಬೇಕು ನನಗೆ. ಇದು ಸೊಳ್ಳೆ ಆಗಿದೆ ಈಗ ಮಳೆಗೆ ನೋಡಿ. ಇದು ಫುಲ್ ಬಾಗಿ ಹೋಗಿತ್ತು, ಕಟ್ ಮಾಡಿದೆ, ಈಗ ಚಂದ ಆಗಿದೆ ನೋಡಿ. ನಾನು ಅದಕ್ಕೆ ಕಟ್ ಮಾಡಿದ್ದು, ಮಳೆಗೆ ಚಂದ ಆಗ್ತದೆ, ಬಾಗಿದ್ರೆ ಹಾಳಾಗ್ತದೆ. ಇದು ಸಹ ನಾನು ಕಟ್ ಮಾಡಿದ್ದೆ ನೋಡಿ ಅಂತೆ, ಚಿಕ್ಕಗೂ ಬಂದಿದೆ ಇಲ್ಲಿ ಇಲ್ಲಿ ಎಲ್ಲ. ಎಲ್ಲವೂ ಈಗ ಸಹ ಸ್ವಲ್ಪ ಒಳ್ಳೆಯದಾಗಿದೆ. ಇದು ಸಹ ಕಟ್ ಮಾಡಿದ್ದೆ ನೋಡಿ, ಇಲ್ಲಿ ಚಿಗುರು ಬರ್ತಾ ಉಂಟು. ಬಸಳೆಯನ್ನು ಇಲ್ಲಿ ಇಟ್ಟಿದ್ದಾರೆ, ಅಲ್ಲಿ ಇಟ್ಟರೆ ಅದು ಆಗುದಿಲ್ಲ ನೋಡಿ, ಎಷ್ಟು ಚೆಂದಾಗಿದೆ ಈಗ. ಅದಂದರೆ ಇಲ್ಲಿ ಇಟ್ಟರೆ ಆಚೆ ಹೋಗ್ತದಲ್ಲ ಬಳ್ಳಿ, ಅದಕ್ಕೆ.
ಆಗಿದೆ, ಜೋರು ಮಳೆ ಆಯ್ತಾ. ಪುಣ್ಯಕ್ಕೆ ನಾನು ಅಪ್ಪನ ಜೊತೆ ಊರಿಗೆ ಹೋಗಲಿಲ್ಲ, ಅಪ್ಪ ಎಲ್ಲ ಊರಿಗೆ ಹೋಗಿದ್ದಾರೆ. ನಮ್ಮ ದೈವದ್ದು ಹರಕೆ ಇದೆ ಮನೆಯಲ್ಲಿ, ಹಾಗೆ ನಾವು ಹೋಗಲಿಲ್ಲ. ಈ ಮಳೆಗೆ ಆಗ ಹೋಗುದು, ತುಂಬ ಸುಸ್ತು ಸಹ ಆಗ್ತದೆ ಹೋಗಿ ಬರುವಾಗ ಅಷ್ಟು ದೂರ, ಅದಕ್ಕೆ.
ನೋಡಿ, ದನ ಇವತ್ತು ಕೂಡ ಬಂದಿದೆ ಎರಡು. ನಾಯಿ ಆಗದಿಂದ ಬೊಗಳ್ತಾ ಇತ್ತು, ನೋಡಿದರೆ ದನ ಬಂದಿದೆ ಎರಡು. ಇದು ಯಾವತ್ತು ನನಗೆ ಇವಾಗ ಜಾಸ್ತಿ ಸಿಗ್ತಾ ಉಂಟು ನೋಡಿ. ಇದು ಅದೃಷ್ಟನ ದುರದೃಷ್ಟನ ಅಂತ ಕಮೆಂಟಲ್ಲಿ ಹೇಳಿ ಆಯಿತಾ. ಇಲ್ಲಿ ನಾನು ಮ್ಯಾಗಿ ಮಾಡ್ತಾ ಇದ್ದೇನೆ. ಮೊದಲಿಗೆ ತುಪ್ಪ ತಗೊಳ್ಳಿ. ಇದು ಸ್ವಲ್ಪ ಗಟ್ಟಿಯಾಗಿದೆ. ಈ ಥರ ಎಲ್ಲ ಸೈಡಿಗೆಲ್ಲ ಅದರದ್ದು ಇದು ಮಾಡಿ. ಈ ಥರ ಮಾಡೋದ್ರಿಂದ ಒಂದು, ನಾವು ಮ್ಯಾಗಿ ಮಾಡಿ ಲಾಸ್ಟಿಗೆ ಅದು ಗಟ್ಟಿ ಗಟ್ಟಿ ಉಳ್ಕೊಳ್ಳುವಾಗ ಪಾತ್ರೆ ತೊಳೆಯೋಕ್ಕೆ ತುಂಬ ಕಷ್ಟ ಆಗುತ್ತೆ, ಅದು ನೀಟಾಗಿ ಬರುತ್ತೆ. ಮತ್ತು ತುಪ್ಪ ಮ್ಯಾಗಿಗೆ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಮ್ಯಾಗಿಗೆ ಒಮ್ಮೆ ತುಪ್ಪ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ ಆಯಿತಾ. ಆಮೇಲೆ ಇದಕ್ಕೆ ಪೆಪ್ಪರ್ ಕೂಡ ಹಾಕಬೇಕು, ಇನ್ನೂ ತುಂಬ ಚೆನ್ನಾಗಾಗತ್ತೆ. ಬನ್ನಿ ನಾನು ಹೇಳ್ತೇನೆ. ನೋಡಿ, ತುಪ್ಪ ಕರಗ್ತಾ ಉಂಟು. ಈ ಥರ ಸ್ವಲ್ಪ ನೀರು ಬಿತ್ತಾ ಅಂತ.
ಇವಾಗ ಇದಕ್ಕೆ ನೀರು ಆ್ಯಡ್ ಮಾಡೋಣ. ನೋಡಿ, ಮೆಲ್ಲ ಹಾಕಿ ನೀರು ಹಾಕಬೇಕಾದ್ರೆ, ಯಾಕೆಂದರೆ ನಾವು ಆಲ್ರೆಡಿ ಎಣ್ಣೆ ಐಟಮ್ ಮೊದಲೇ ಹಾಕಿರ್ತೇವೆ. ಸೊ ಹಾಗಾಗಿ ನೀವು ಆಮೇಲೆ ಬೇಕಾದ ಆಮೇಲೆ ತುಪ್ಪ ಹಾಕ್ಬೋದು. ನಾನು ಯಾಕೆಂದರೆ ಅದು ಸೈಡೆಲ್ಲ ಇದಾಗತ್ತಲ್ವ, ಅದಕ್ಕೋಸ್ಕರ ಇವಾಗಲೇ ಹಾಕಿದೆ, ತೊಳಿಲಿಕ್ಕೆ ಕಷ್ಟ ಆಗತ್ತೆ ಅಂತ. ಅದು ಸ್ವಲ್ಪ ಡೇಂಜರ್, ಓಕೆನಾ? ಇವಾಗ ಇದು ಕುದೀತಾ ಬರಲಿ. ಕುದೀತಾ ಬರುವಾಗ ಮ್ಯಾಗಿ ಹಾಕ್ಕೊಂಡ್ರೆ ಆಯಿತು. ಹಾಕ್ತಾ ಇದ್ದೇನೆ. ಇವಾಗ ನೋಡಿ, ಪೆಪ್ಪರ್ ಹುಡಿ ಹಾಕ್ತಾ ಇದ್ದೇನೆ. ನಂದು ಇದು ಪೌಡರ್ ಇರಲಿಲ್ಲ, ಅದಕ್ಕೆ ಇಡಿಯೇ ಇತ್ತು, ಅದನ್ನೇ ಪೌಡರ್ ಮಾಡಿ ಹಾಕ್ತಾ ಇದ್ದೇನೆ. ಲಾಸ್ಟಿಗೆ ಹಾಕಬೇಕಿದು, ತುಂಬ ಚೆನ್ನಾಗಾಗತ್ತೆ ಇದು. ತುಪ್ಪ ಆ್ಯಂಡ್ ಪೆಪ್ಪರ್ ತುಂಬ ಕಾಂಬಿನೇಷನ್ ಸಖತ್ ಮ್ಯಾಗಿಗೆ. ಟ್ರೈ ಮಾಡಿ ನೋಡಿ. ನಾನು ಅದೇ ಪಾತ್ರೆಯಲ್ಲಿ ಕಾಫಿ ಮಾಡಿಕೊಂಡೆ. ಅಂದರೆ ಎಷ್ಟು ಕ್ಲೀನಾಗಿ ಆಗತ್ತೆ ಅಂದರೆ, ಫಸ್ಟೇ ತುಪ್ಪ ಹಾಕಿದರೆ ಅದು ನಮಗೆ ತೊಳೆಯೋಕ್ಕೆ ಕಷ್ಟ ಆಗಲ್ಲ. ಪೆಪ್ಪರೆಲ್ಲ ಹೇಗೆ ಚೆನ್ನಾಗಿ ತುಪ್ಪ ಜೊತೆ ಸಖತ್ತಾಗಿರುತ್ತೆ, ಟ್ರೈ ಮಾಡಿ, ಓಕೆನಾ? ಇದು ಆಲ್ರೆಡಿ ನಾನು ಮೊದಲೇ ಹೇಳಿದ್ದೀನಿ ವಿಡಿಯೋದಲ್ಲಿ.
ಸಖತ್ತಾಗಿದೆ. ಬಾ, ಏನು ಮಳೆಗೆ ನೋಡ್ತಾ ಉಂಟು ಆಗದಿಂದ. ಈಗ ಬಂತು ನೋಡಿ ಮಾತಾಡಿಸ್ಲಿಕ್ಕೆ. ಏನಾ ತಿನ್ಲಿಲ್ವಾ ಎಂತ ಸಹ? ಎಂತ ಕಡ್ಡಿ ಕಡ್ಡಿ ಆಗಿದೆಯಾ?
ಇದು ಕಹಿಬೇವು, ನಾನು ಹೇಳಿದ್ದೆ ಅಲ್ಲ ಇದು ಡ್ಯಾಂಡ್ರಫಿಗೆ ಒಳ್ಳೆಯದು ಅಂತ. ಸೊ ಹಾಕಿದ್ದೇನೆ, ಇನ್ನೂ ಕೂಡ ಉಂಟು, ಪೇಸ್ಟ್ ಮಾಡಿ ಕೂಡ ಹಾಕ್ಬೋದು. ನಾನು ಈಗ ಹಾಕ್ತಾ ಇದ್ದೇನೆ, ನಾಳೆ ಪೇಸ್ಟ್ ಮಾಡುವ, ಇವತ್ತು ಟೈಮ್ ಇಲ್ಲ, ಕೆಲಸ ಇತ್ತು ತುಂಬ. ಹಾಗೆ ಇವತ್ತೊಂದು ತುಂಬ ಬ್ಯುಸಿ ಇದ್ದೆ, ಬಗೆಯೋದು ಅದು ಇದು ಅಂತ ಹೇಳ್ಕೊಂಡು. ಇವಾಗ ಅರಶಿನ ಬೇಕಾದ್ರೆ ಇದಕ್ಕೆ ಅರಶಿನ ಹಾಕಿ. ನಂದು ಆಯುರ್ವೇದಿಕ್ ಶಾಪಿಂದ ತರಲಿಲ್ಲ, ಅದು ಒಳ್ಳೆಯದಿನ್ನು. ಅದಕ್ಕೆ ನಾನು ಕಾಲಿಗೆ ನಾಳೆಯಿಂದ ಪೇಸ್ಟ್ ಮಾಡಿ ಹಾಕುವ ಅಂತ. ಇನ್ನೂ ಕೂಡ ಇದೆ ಮಾತ್ರ.
ಸಂಜೆಗೆ ವಾಪಸ್ ಮ್ಯಾಗಿ ಮತ್ತು ಕಾಫಿ ಮಾಡಿದೆ. ಶಬರಿಮಲೆ ಅಯ್ಯಪ್ಪ ಪ್ರಸಾದ ಮಾಡಲಿಕ್ಕೆ ಹೋಗಿ ಏನೇನೋ ಆಯಿತು. ಬೆಲ್ಲ ಕಡಿಮೆ ಆಗಿತ್ತು, ಹಾಗಾಗಿ ಏನಿಲ್ಲ, ಸ್ವೀಟ್ ಇರೋದ್ರಿಂದ ಸ್ವಲ್ಪ ಚೆನ್ನಾಗಾಗತ್ತೆ. ನೆಕ್ಸ್ಟ್ ಟೈಮ್ ಕರೆಕ್ಟಾಗಿ ಮಾಡ್ತೀನಿ.